Virat Kohliಗೆ ಶಾಕ್ ಕೊಟ್ಟ BBMP. Kohli ಸಹಮಾಲೀಕತ್ವದ ಪಬ್ಗೆ ಸಂಕಷ್ಟ ಎದುರಾಗಿದೆ. 18 commune pub ವಿರುದ್ಧ ದೂರು ದಾಖಲಾಗಿದೆ. ಪದೇ ಪದೇ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇದೆಯಾ ಈ ಪಬ್? ಈ ಹಿಂದೆ ಅವಧಿ ಮೀರಿ ಪಬ್ ನಡೆಸಿದ್ದಕ್ಕೆ ಎಫ್ಐಆರ್ ಆಗಿತ್ತು. ಈಗ ಅಗ್ನಿಶಾಮಕ ದಳದ ಎನ್ಒಸಿ ಪಡೆಯದ ಆರೋಪ ಇದೆ. ಅಗ್ನಿಶಾಮಕ ದಳದಿಂದ ನಕ್ಷೆ, ಪ್ರಮಾಣ ಪತ್ರ, ಎನ್ಒಸಿ ಅನುಮತಿ ಪತ್ರ ಇಲ್ಲದೆ ಪಬ್ ನಡೆಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ 18 commune ಪಬ್ ವಿರುದ್ಧ. BBMP ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಕೆ ಆಗಿದೆ. ಕಸ್ತೂರ್ಬಾ ರಸ್ತೆಯಲ್ಲಿರುವಂತಹ 18 commune pub, Virat Kohli ಸಹಮಾಲೀಕತ್ವದ ಪಬ್ ಇದು. ಈಗ ಸಂಕಷ್ಟ ಎದುರಾಗಿದೆ. ಪದೇ ಪದೇ ಹಾಗಾದ್ರೆ ಈ ಪಬ್ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇದೆಯಾ? ಈ ಹಿಂದೆ ಅವಧಿ ಮೀರಿ ಪಬ್ ನಡೆಸಿದ್ದಕ್ಕೆ ಎಫ್ಐಆರ್ ಆಗಿತ್ತು. ಈಗ ಎನ್ಒಸಿ ಪಡೆಯದ ಆರೋಪ ಈ ಪಬ್ ಮೇಲಿದೆ. BBMP ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಕೆ ಆಗಿದೆ. ಸಾಮಾಜಿಕ ಕಾರ್ಯಕರ್ತ HM Venkatesh ದೂರನ್ನ ಕೊಟ್ಟಿದ್ದಾರೆ. ಕೇಸ್ ದಾಖಲಿಸಿ ಬಿಬಿಎಂಪಿಯಿಂದ ಪಬ್ಗೆ ನೋಟಿಸ್ ಹೋಗಿದೆ. 7 ದಿನದ ಒಳಗೆ ಲಿಖಿತ ಸಮಜಾಯಿಷಿ ಕೊಡಬೇಕು ಅಂತ ಪಬ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಹಾಗಾದ್ರೆ ಈ ಪಬ್ನಿಂದ ಪದೇ ಪದೇ ರೂಲ್ಸ್ ಬ್ರೇಕ್ ಆಗ್ತಿದ್ಯಾ? 18 commune ಪಬ್ ಇದು. Virat Kohli ಸಹಮಾಲೀಕತ್ವದ ಪಬ್ ಕಸ್ತೂರ್ಬಾ ರಸ್ತೆಯಲ್ಲಿದೆ. ಈಗ BBMP ನೋಟಿಸ್ ಅನ್ನ ಕೊಟ್ಟಿದೆ.
ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ ಈ ಹಿಂದೆ ಬೆಂಗಳೂರು ನಗರದಲ್ಲಿ ವಿವಿಧ ಕಟ್ಟಡಗಳಲ್ಲಿ ಅಗ್ನಿ ಅವಘಡ ಆಗಿ ಹಲವಾರು ಜನ ಸಾವು ನೋವುಗಳನ್ನು ಅನುಭವಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಲ್ಟನ್ ಭವನದಲ್ಲಿ ಏನು ಶಾರ್ಟ್ ಸರ್ಕ್ಯೂಟ್ ಆಗಿ ಮಹಡಿಯಿಂದ ಜಿಗಿದು ಜೀವ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಜನ. ಇಂಥ ಸಂದರ್ಭದಲ್ಲಿ ಒಂದು ಆಡಿಟ್ ಅನ್ನ ಮಾಡಿದ್ದಾರೆ ಅಗ್ನಿಶಾಮಕ ದಳದವರು ಮತ್ತು BBMP ಅವರು ಜಂಟಿಯಾಗಿ. ಸುಮಾರು ಕಟ್ಟಡಗಳಲ್ಲಿ ಈ ಕೊರತೆ ಇರೋದ್ರಿಂದ ಅವುಗಳನ್ನ ಲೈಸೆನ್ಸ್ ಅನ್ನ ಕೊಡಬಾರ್ದು, ಅಲ್ಲಿ ಯಾವುದೇ ಕಾರ್ಯಚಟುವಟಿಕೆ ಮಾಡಬಾರ್ದು ಅಂತ ಹೇಳಿ ಕೂಡ ಇದ್ರೂ ಸಹಿತ ಇದು ನಿರಂತರವಾಗಿ ನಡೀತಿದೆ. ಈಗ ರತ್ನಂ ಕಾಂಪ್ಲೆಕ್ಸ್ MG ರೋಡ್ನಲ್ಲಿ ಹೈರೈಸ್ ಬಿಲ್ಡಿಂಗ್ ನಲ್ಲಿ ಒಂದು ರೆಸ್ಟೋರೆಂಟ್ ನಡೀತಾ ಇದೆ. ಇಲ್ಲಿ ಯಾವುದೇ ಅಗ್ನಿಶಾಮಕ ದಳದ ಸುರಕ್ಷತಾ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಇದ್ರ ಬಗ್ಗೆ ನಾವು ನೈಜ ಹೋರಾಟಗಾರರ ವೇದಿಕೆಯಿಂದ ಮತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಮತ್ತು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯವರು ಅಗ್ನಿಶಾಮಕ ದಳದವರಿಗೆ ಮತ್ತು BBMಪಿಗೆ ದೂರನ್ನು ಕೊಟ್ಟಿದ್ವಿ. ಈಗಾಗಲೇ ಅವರು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಆ ಸುರಕ್ಷತೆಯನ್ನ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಈಗ 18 commune ಪಬ್ನ ವಿರುದ್ಧ ದಾಖಲಾಗಿರುವಂತಹ ದೂರು, BBMP notice ಅನ್ನ ಕೊಟ್ಟಿದೆ. ಈ ಹಿಂದೆಯೂ ದೂರು ಕೇಳಿ ಬಂದಿತ್ತು ಈ ಪಬ್ನ ವಿರುದ್ಧ, ಈಗ ಮತ್ತೊಂದು ದೂರು. ಏನಂತ ದೂರು ಕೊಟ್ಟಿದ್ದಾರೆ? ಈಗ ಎಷ್ಟು ದಿನದ ಒಳಗಡೆ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ?
ಖಂಡಿತವಾಗ್ಲೂ ಶ್ವೇತಾ, ಈ ಹಿಂದೆ ಕೂಡ ಕಮ್ಯೂನ್ ಕ್ಲಬ್ ಏನಿದೆ, ಸೊ ಇದರಲ್ಲಿ ಸಾಕಷ್ಟು ನಿಯಮ ಉಲ್ಲಂಘಿಸಿ ಇವರು ರಾತ್ರಿ ಲೇಟ್ ಆಗಿ ಮದ್ಯವನ್ನ ಕೊಡ್ತಾ ಇದ್ದಾರೆ, ಮದ್ಯವನ್ನ ಸಪ್ಲೈ ಮಾಡ್ತಾ ಇದ್ದಾರೆ, ಪಬ್ ಅನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಅಲ್ಲಿನ ಸ್ಥಳೀಯರು ದೂರನ್ನ ಫಸ್ಟ್ ದಾಖಲು ಮಾಡಿದ್ರು. ಈ ಪ್ರಕರಣಕ್ಕೆ ಪೊಲೀಸರು FIR ಅನ್ನ ಕೂಡ ದಾಖಲು ಮಾಡಿ ಅವರ ವಿರುದ್ಧ ತನಿಖೆಯನ್ನ ಕೂಡ ಮಾಡಿದ್ರು. ಈಗ ಮತ್ತೊಂದು ದೂರು ಕೇಳಿ ಬಂದಿರುವಂತದ್ದು, ಯಾವುದೇ ರೀತಿಯಾಗಿ ಅಗ್ನಿ ಅವಘಡ ಆಗದೇ ಇರುವಂತಹ ನಿಟ್ಟಿನಲ್ಲಿ ಅವರು ಮುಂಜಾಗ್ರತಾ ಕ್ರಮವಾಗಿ ಅವರು ಅಗ್ನಿಶಾಮಕ ದಳದಿಂದ NOC ಅನ್ನ ತೆಗೆದುಕೊಳ್ಬೇಕು, ಪಬ್ ಅನ್ನ ನಡೆಸೋದಿಕ್ಕೆ ಅವರು ಪರ್ಮಿಷನ್ ಅನ್ನ ತೆಗೆದುಕೊಳ್ಬೇಕು, ಪರ್ಮಿಷನ್ ಲೆಟರ್ ಅನ್ನ ತೆಗೆದುಕೊಳ್ಬೇಕು. ಅದಾದ ನಂತರ ಅವರು ಪಬ್ ಮತ್ತು ರೆಸ್ಟೋರೆಂಟ್ ಅನ್ನ ನಡೆಸೋದಿಕ್ಕೆ ಅವಕಾಶ ಇರುತ್ತೆ. ಆದ್ರೆ ಅದ್ ಯಾವುದೇ ನಿಯಮವನ್ನ ಪಾಲನೆ ಮಾಡದೆ 18 commune restaurant ಬಾರ್ ಏನಿದೆ, ಸೊ ಇದು ಎಲ್ಲಾ ನಿಯಮಗಳನ್ನ ಕೂಡ ಉಲ್ಲಂಘನೆ ಮಾಡಿದೆ ಅಂತ ಹೇಳಿ ನೈಜ ಹೋರಾಟಗಾರರ HM Venkatesh ಅವರು ದೂರನ್ನ ದಾಖಲು ಮಾಡಿದ್ರು. ಈ ದೂರಿನನ್ವಯ ಈಗ ಆಲ್ರೆಡಿ BBMPಯ ಹೆಲ್ತ್ ಕಮಿಷನರ್ ಏನಿರ್ತಾರೆ, ಸೊ ಅವರು ಕೂಡ ಈಗ ಒಂದು ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಸೊ ಆರೋಗ್ಯಾಧಿಕಾರಿಗಳ ನೋಟಿಸ್ಗೆ ಯಾವುದೇ ರೀತಿಯಾಗಿ 18 commune ಇಂದ ಉತ್ತರ ಬಂದಿಲ್ಲ. ಕಳೆದ ತಿಂಗಳಲ್ಲೇ ಅವರು ನೋಟಿಸ್ ಅನ್ನ ಜಾರಿ ಮಾಡ್ತಾರೆ, ಆಗ ಯಾವುದೇ ಉತ್ತರ ಬರದೇ ಇರುವಂತಹ ಕಾರಣಕ್ಕಾಗಿ ಮತ್ತೊಂದು ತಿಳುವಳಿಕೆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಸೊ ಇದೇ ತಿಂಗಳ 9ನೇ ತಾರೀಕು ತಿಳುವಳಿಕೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ನೀವು ಅಗ್ನಿಶಾಮಕ ದಳದಿಂದ ಯಾವುದೇ ರೀತಿಯಾಗಿ ನೀವು ಅನುಮತಿಯನ್ನ ಪಡೆದಿಲ್ಲ, NOC ಅನ್ನ ಪಡೆದಿಲ್ಲ, ನೀವು ಪಬ್ ಮತ್ತು ಬಾರನ್ನ ಅಷ್ಟು ಮೇಲ್ಭಾಗದಲ್ಲಿ ನೀವು ನಡೆಸ್ತಾ ಇದ್ದೀರಾ ಅಂದ್ರೆ ಸಾಕಷ್ಟು ಅಗ್ನಿಶಾಮಕ ದಳದಿಂದ ನೀವು ಒಂದಷ್ಟು ಪ್ರಮಾಣ ಪತ್ರವನ್ನ ಪಡಿಬೇಕಾಗತ್ತೆ, NOC ಅನ್ನ ಪಡಿಬೇಕಾಗತ್ತೆ, ನೀವು ಅನುಮತಿಯನ್ನ ಪಡಿಬೇಕಾಗತ್ತೆ. ಆದ್ರೆ ಇದು ಯಾವುದೇ ನಿಯಮವನ್ನ ನೀವು ಪಾಲಿಸಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ದೂರು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಲಿಖಿತ ರೂಪದಲ್ಲಿ ನೀವು ಸಮಜಾಯಿಷಿಯನ್ನ ಕೊಡಿ ಅಂತ ಹೇಳಿ ಎರಡನೇ ಬಾರಿ ಆ ಪಬ್ ಮತ್ತು ರೆಸ್ಟೋರೆಂಟ್ಗೆ ಈಗ ಆಲ್ರೆಡಿ ನೋಟಿಸ್ ಹೋಗಿರುವಂತದ್ದು. ಆದ್ರೆ ಇಲ್ಲಿಯವರೆಗೂ ಕೂಡ ಯಾವುದೇ ರೀತಿಯಾಗಿ ಉತ್ತರ ಬಂದಿಲ್ಲ. ಇನ್ನು 7 ದಿನದೊಳಗೆ, ಅಂದ್ರೆ ಅವರು ಕೊಟ್ಟಿರುವಂತದ್ದು 9ನೇ ತಾರೀಕು, 7 ದಿನದೊಳಗಡೆ ನೀವು ಸಮಜಾಯಿಷಿಯನ್ನ ಕೊಡ್ಬೇಕು ಅಂತ ಹೇಳಿ ಈಗ ಆಲ್ರೆಡಿ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಅವ್ರೇನಾದ್ರೂ ಆ ಪತ್ರಕ್ಕೆ ಅವ್ರೇನಾದ್ರೂ ಸಮಜಾಯಿಷಿಯನ್ನ ಕೊಡದೇ ಇದ್ರೆ ಅದರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಪೊಲೀಸ್ ಇಲಾಖೆಯ ಆಯುಕ್ತರಿಗೂ ಕೂಡ ಪತ್ರವನ್ನ ಬರೆದಿದ್ದಾರೆ, BBMPಯ ಕಮಿಷನರ್ಗೂ ಕೂಡ ಈಗ ಆಲ್ರೆಡಿ ಪತ್ರವನ್ನ ಬರೆದಿರುವಂತದ್ದು. ಆ ಪತ್ರದಲ್ಲಿ ಈಗ ಆಲ್ರೆಡಿ ಯಾವ್ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಸಮಸ್ಯೆಗಳು ಕಂಡು ಬರ್ತಾ ಇದೆ, ಸಾಕಷ್ಟು ಕಡೆಗಳಲ್ಲಿ ಮೊನ್ನೆ ಮೊನ್ನೆ ಹಾಗೆ ರಾಜಾಜಿನಗರದಲ್ಲಿ ಒಂದು ಎಲೆಕ್ಟ್ರಿಕ್ ವಾಹನಗಳನ್ನ ನಿಲುಗಡೆ ಮಾಡ್ತಾ ಇದ್ದಂತಹ ಏನ್ ಅಂಗಡಿ ಇತ್ತು, ಸೊ ಅದು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿತ್ತು. ಈ ಕಾರಣಕ್ಕಾಗಿ ಸಾಕಷ್ಟು ಜನ ಪ್ರಾಣವನ್ನ ಕಳೆದುಕೊಳ್ಬೇಕಾಗತ್ತೆ. ಅವಿನ್ಯೂ ರೋಡಲ್ಲೂ ಕೂಡ ಅಂತಹದೇ ಸಮಸ್ಯೆ ಆಗಿತ್ತು. ಅವರೆಲ್ಲರೂ ಕೂಡ ಬಿಲ್ಡಿಂಗ್ ಇಂದ ಜಂಪ್ ಮಾಡುವಂತಹ ಪರಿಸ್ಥಿತಿ ಆಯ್ತು. ಈ ರೀತಿಯಾಗಿ ಪದೇ ಪದೇ ಬೆಂಗಳೂರಿನಲ್ಲಿ ಆಗ್ತಾ ಇದೆ. ಆದ್ರೆ ಯಾವುದೇ ಪಬ್ ಅಥವಾ ಬಾರ್ ರೆಸ್ಟೋರೆಂಟ್ ಗಳನ್ನ ಶುರು ಮಾಡುವಂತ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಒಂದು ಶಾಪ್ ಅನ್ನ ಶುರು ಮಾಡುವಂತ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದಿಂದ ಎಲ್ಲಾ ರೀತಿಯಾದಂತಹ ಅನುಮತಿಯನ್ನ ಪಡಿಬೇಕು ಅಂತ ಹೇಳಿ ನಿಯಮ ಇದ್ರೂ ಕೂಡ ಈ ಎಲ್ಲಾ ನಿಯಮಗಳನ್ನ ಅವರು ಪಾಲನೆ ಮಾಡ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಈಗ ಆಲ್ರೆಡಿ ದೂರಿನಲ್ಲಿ ಎಲ್ಲವನ್ನ ಇವರು ಮೆನ್ಷನ್ ಮಾಡಿದ್ದಾರೆ.
ಈ ಕಾರಣದಿಂದಾಗಿ ಈಗ ಆಲ್ರೆಡಿ BBMP notice ಅನ್ನ ಕೊಟ್ಟಿರುವಂತದ್ದು. ಆ ನೋಟಿಸ್ಗೆ ಅವರು ಯಾವ ರೀತಿ ಉತ್ತರವನ್ನ ಕೊಡ್ತಾರೆ ಅನ್ನುವಂಥದ್ರ ಮೇಲೆ ಕಾನೂನು ಕ್ರಮಕ್ಕೆ BBMP ಮುಂದಾಗುತ್ತೆ. ಶ್ವೇತಾ.
Thank you ವಿದ್ಯಾ ನಿಮ್ಮೆಲ್ಲ ಡೀಟೇಲ್ಸ್ಗೆ. BBMP ಪೊಲೀಸ್ ಕಮಿಷನರ್ಗೆ ದೂರು ಸಲ್ಲಿಕೆ ಆಗಿದೆ. ಸಾಮಾಜಿಕ ಕಾರ್ಯಕರ್ತ HM Venkatesh ದೂರನ್ನ ಕೊಟ್ಟಿದ್ದಾರೆ. ಕೇಸ್ ದಾಖಲಿಸಿ ಬಿಬಿಎಂಪಿಯಿಂದ ಪಬ್ಗೆ ನೋಟಿಸ್ ಹೋಗಿದೆ. 7 ದಿನದ ಒಳಗೆ ಲಿಖಿತ ಸಮಜಾಯಿಷಿ ಕೊಡಬೇಕು ಅಂತ ಪಬ್ಗೆ ನೋಟಿಸ್ ಅನ್ನ ಕೊಡಲಾಗಿದೆ. ಹಾಗಾದ್ರೆ ಈ ಪಬ್ನಿಂದ ಪದೇ ಪದೇ ರೂಲ್ಸ್ ಬ್ರೇಕ್ ಆಗ್ತಿದ್ಯಾ? 18 commune pub ಇದು. Virat Kohli ಸಹಮಾಲೀಕತ್ವದ ಪಬ್ ಕಸ್ತೂರ್ಬಾ ರಸ್ತೆಯಲ್ಲಿದೆ. ಈಗ BBMP notice ಅನ್ನ ಕೊಟ್ಟಿದೆ.
ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಹಲವಾರು ರೆಸ್ಟೋರೆಂಟ್ಗಳು, ಪಬ್ಗಳು, ಹಲವಾರು ಹೈರೈಸ್ ಬಿಲ್ಡಿಂಗ್ಗಳಲ್ಲಿ ಅಗ್ನಿಶಾಮಕ ದಳದ ಯಾವುದೇ ಸುರಕ್ಷತೆಯನ್ನು ಮಾಡದೇನೆ ಕಾರ್ಯ ಮಾಡ್ತಾ ಇರೋದ್ರಿಂದ ಈ ಹಿಂದೆ ಬೆಂಗಳೂರು ನಗರದಲ್ಲಿ ವಿವಿಧ ಕಟ್ಟಡಗಳಲ್ಲಿ ಅಗ್ನಿ ಅವಘಡ ಆಗಿ ಹಲವಾರು ಜನ ಸಾವು ನೋವುಗಳನ್ನು ಅನುಭವಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಲ್ಟನ್ ಭವನದಲ್ಲಿ ಏನು ಶಾರ್ಟ್ ಸರ್ಕ್ಯೂಟ್ ಆಗಿ ಮಹಡಿಯಿಂದ ಜಿಗಿದು ಜೀವ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಜನ. ಇಂಥ ಸಂದರ್ಭದಲ್ಲಿ ಒಂದು ಆಡಿಟ್ ಅನ್ನ ಮಾಡಿದ್ದಾರೆ ಅಗ್ನಿಶಾಮಕ ದಳದವರು ಮತ್ತು BBMP ಅವರು ಜಂಟಿಯಾಗಿ. ಸುಮಾರು ಕಟ್ಟಡಗಳಲ್ಲಿ ಈ ಕೊರತೆ ಇರೋದ್ರಿಂದ ಅವುಗಳನ್ನ ಲೈಸೆನ್ಸ್ ಅನ್ನ ಕೊಡಬಾರ್ದು, ಅಲ್ಲಿ ಯಾವುದೇ ಕಾರ್ಯಚಟುವಟಿಕೆ ಮಾಡಬಾರ್ದು ಅಂತ ಹೇಳಿ ಕೂಡ ಇದ್ರೂ ಸಹಿತ ಇದು ನಿರಂತರವಾಗಿ ನಡೀತಿದೆ. ಈಗ ರತ್ನಂ ಕಾಂಪ್ಲೆಕ್ಸ್ MG ರೋಡ್ನಲ್ಲಿ ಹೈರೈಸ್ ಬಿಲ್ಡಿಂಗ್ ನಲ್ಲಿ ಒಂದು ರೆಸ್ಟೋರೆಂಟ್ ನಡೀತಾ ಇದೆ. ಇಲ್ಲಿ ಯಾವುದೇ ಅಗ್ನಿಶಾಮಕ ದಳದ ಸುರಕ್ಷತಾ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಇದ್ರ ಬಗ್ಗೆ ನಾವು ನೈಜ ಹೋರಾಟಗಾರರ ವೇದಿಕೆಯಿಂದ ಮತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಮತ್ತು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯವರು ಅಗ್ನಿಶಾಮಕ ದಳದವರಿಗೆ ಮತ್ತು BBMಪಿಗೆ ದೂರನ್ನು ಕೊಟ್ಟಿದ್ವಿ. ಈಗಾಗಲೇ ಅವರು ನೋಟಿಸ್ ಅನ್ನು ಜಾರಿ ಮಾಡಿದರೆ ಇದು ಎಷ್ಟರ ಮಟ್ಟಿಗೆ ಆ ಸುರಕ್ಷತೆಯನ್ನ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಈಗ 18 commune ಪಬ್ನ ವಿರುದ್ಧ ದಾಖಲಾಗಿರುವಂತಹ ದೂರು BBMP notice ಅನ್ನ ಕೊಟ್ಟಿದೆ. ಈ ಹಿಂದೆಯೂ ದೂರು ಕೇಳಿ ಬಂದಿತ್ತು ಈ ಪಬ್ನ ವಿರುದ್ಧ. ಈಗ ಮತ್ತೊಂದು ದೂರು, ಏನಂತ ದೂರು ಕೊಟ್ಟಿದ್ದಾರೆ? ಈಗ ಎಷ್ಟು ದಿನದ ಒಳಗಡೆ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ?
ಖಂಡಿತವಾಗ್ಲೂ ಶ್ವೇತಾ, ಈ ಹಿಂದೆ ಕೂಡ ಕಮ್ಯೂನ್ ಕ್ಲಬ್ ಏನಿದೆ, ಸೊ ಇದ್ರಲ್ಲಿ ಸಾಕಷ್ಟು ನಿಯಮ ಉಲ್ಲಂಘಿಸಿ ಇವರು ರಾತ್ರಿ ಲೇಟ್ ಆಗಿ ಮದ್ಯವನ್ನ ಕೊಡ್ತಾ ಇದ್ದಾರೆ, ಮದ್ಯವನ್ನ ಸಪ್ಲೈ ಮಾಡ್ತಾ ಇದ್ದಾರೆ, ಪಬ್ ಅನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಅಲ್ಲಿನ ಸ್ಥಳೀಯರು ದೂರನ್ನ ಫಸ್ಟ್
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.